ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಗಂಗಾವತಿ: ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಹಾಗೂ ಕೊಪ್ಪಳ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಬುಧವಾರದಂದು ಗಂಗಾವತಿಯ ತಾಲೂಕು ಪಂಚಾಯತ್ ಆವರಣದ ಶಾಸಕರ ಕಾರ್ಯಾಲಯದ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪಾಲ್ಗೊಂಡ ಸರ್ಕಾರಿ ವ್ಯಾಪ್ತಿಯ ಹಾಸ್ಟೆಲ್ ಮತ್ತು ವಸತಿ ಶಾಲೆ ನಾಲ್ಕು ಇಲಾಖೆಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತ ವ್ಯಾಪ್ತಿಯ ಹೊರಗುತ್ತಿಗೆ ನೌಕರರು ಸರ್ಕಾರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಜ್ಞಾನೇಶ್ ಕಡಗದ ಮಾತನಾಡಿ, ಮೇಲಿನ ನಾಲ್ಕು ಇಲಾಖೆಯ ಕಾರ್ಯವ್ಯಾಪ್ತಿಯಲ್ಲಿ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಇವುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ಅಗತ್ಯ ಇರುವ ಪ್ರಮುಖ 21 ಬೇಡಿಕೆಗಳನ್ನು ಈಡೇರಿಸಲು ಮಾನ್ಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜನಾರ್ದನ್ ರೆಡ್ಡಿಯವರು ಮುಂದಿನ ಅಧಿವೇಶನದಲ್ಲಿ ಪ್ರಸ್ತಾವನೆ ನಡೆಸಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು. ಮುಖ್ಯವಾಗಿ ಹೊರಗುತ್ತಿಗೆ ಪದ್ಧತಿಯನ್ನು ಖಾಸಗಿಯವರಿಗೆ ವಹಿಸಿಕೊಡುವುದರ ಮೂಲಕ ಕೆಲಸ ತೆಗೆದುಕೊಳ್ಳುವ ಪದ್ಧತಿಯನ್ನು ತಕ್ಷಣವೇ ಕೈಬಿಡಬೇಕು. ಇದರಿಂದ ಕಾರ್ಯನಿರ್ವಹಿಸುವವರ ಗುತ್ತಿಗೆ ನೌಕರರು ತಮ್ಮ ಸೇವಾ ಭದ್ರತೆಗಾಗಿ ಖಾಸಗಿಯವರ ವಿರುದ್ಧ ಚಕಾರ ಎತ್ತದೆ ಬೆಳಗ್ಗೆಯಿಂದ ರಾತ್ರಿ 10 ಗಂಟೆಯವರೆಗೆ ಕೆಲಸ ತೆಗೆದುಕೊಳ್ಳುವ ಅವರು ಕೇವಲ 10ರಿಂದ 12 ಸಾವಿರ ಹಣ ನೀಡಿ ಉಳಿದ ಹಣವನ್ನು ತಾವು ತೆಗೆದುಕೊಳ್ಳುತ್ತಾರೆ. ಇದರಿಂದ ಕೆಲಸ ವೇತನ ಇಲ್ಲದೆ, ಕನಿಷ್ಠ ಕೂಲಿ ಇಲ್ಲದೆ ನೌಕರರ ಪರಿಸ್ಥಿತಿ ಅಯೋಮಯವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಗುತ್ತಿಗೆ ನೌಕರರಿಗೆ ನೇರ ನೇಮಕಾತಿ ಹಣ ಪಾವತಿ ಮಾಡಬೇಕು. 10 ವರ್ಷ ಸೇವೆ ಸಲ್ಲಿಸಿ ಕಾರ್ಯನಿರ್ವಹಿಸುತ್ತಿರುವ ಗುತ್ತಿಗೆ ನೌಕರರನ್ನು ಖಾಯಂಗೊಳಿಸಬೇಕು. ಕಾರ್ಮಿಕ ಕಾಯ್ದೆ ಅನ್ವಯ ಕನಿಷ್ಠ ವೇತನದ ಅಡಿಯಲ್ಲಿ ಕನಿಷ್ಠ 31,000 ವೇತನ ನಿಗದಿಪಡಿಸಬೇಕು. ಸೇರಿದಂತೆ ಹಾಸ್ಟೆಲ್ ಹಾಗೂ ವಸತಿ ಶಾಲಾ ಮಕ್ಕಳಿಗಾಗಿ ವಿಶೇಷ ಗಮನಹರಿಸಿ ಸೇವೆ ಸಲ್ಲಿಸುವ ಹೊರಗುತ್ತಿಗೆಗಾರರಿಗೆ ಸರ್ಕಾರದಿಂದ ದೊರೆಯಬಹುದಾದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕೆಂದು ತಿಳಿಸಿದರು. ಪ್ರಮುಖ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರ ಹಿಂದೇಟು ಹಾಕಿದ್ದಲ್ಲಿ ಇದೇ ದಿನ 23ರಂದು ರಾಜ್ಯಮಟ್ಟದ ಪ್ರತಿಭಟನೆಯನ್ನು ಮುಖ್ಯಮಂತ್ರಿಗಳ ನಿವಾಸದ ಮುಂದೆ ಹೊರಗುತ್ತಿಗೆ ನೌಕರರ ಸಂಘ ನಡೆಸಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಭೀಮಾಶೆಟ್ಟಿ ಕೆಂಪಳ್ಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟ್ರಾವೆಲ್ ಸಾಬ್ ಕಂಪ್ಲಿ, ಖಜಾಂಚಿ ಫಕೀರಪ್ಪ ಸೇರಿದಂತೆ ಹೊರಗುತ್ತಿಗೆ ನೌಕರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಶಾಸಕರ ಆಪ್ತ ಸಹಾಯಕರ ಮೂಲಕ ಮನವಿ ಪತ್ರವನ್ನ ಸಲ್ಲಿಸಿದರು.
ಬೇಡಿಕೆ ಈಡೇರಲೇಬೇಕು,
ಈಡೇರಲೇಬೇಕು, ಈಡೇರಲೇಬೇಕು,
ವೇತನ 31,000 ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಸಮಾನ ವೇತನಕ್ಕೆ ಸಮಾನ ಕೆಲಸ ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು,
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
31,000 ವೇತನ ನೀಡಲೇಬೇಕು,
ನೀಡಲೇಬೇಕು.
ಆತ್ಮೀಯರೇ, ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಮತ್ತು ಕೊಪ್ಪಳ ಜಿಲ್ಲಾ ಸಮಿತಿ ನೇತೃತ್ವದಡಿಯಲ್ಲಿ ಮಾನ್ಯ ಶಾಸಕರ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡುವ ಮೂಲಕ ಸುಮಾರು 21 ಬೇಡಿಕೆಗಳನ್ನ ಈಡೇರಿಸಬೇಕು ಮತ್ತೆ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕಂತಂದೇಳಿ ಮಾನ್ಯ ಶಾಸಕರಲ್ಲಿ ಇವತ್ತು ನಾವು ಮನವಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಮುಖ್ಯವಾಗಿ ಇಡೀ ರಾಜ್ಯದಲ್ಲಿ ಇವತ್ತು SC ಇಲಾಖೆ, ST ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತೆ ಅಲ್ಪಸಂಖ್ಯಾತರ ಇಲಾಖೆ, BCM ಇಲಾಖೆ, 4 ಇಲಾಖೆ ಅಡಿಯಲ್ಲಿ ಮತ್ತೆ ಕ್ರೈಸ್ತ ಇವತ್ತು ಮುರಾರ್ಜಿ ಇಲಾಖೆ ಅಡಿಯಲ್ಲಿ ಸಹ ಇವತ್ತು ಅನೇಕ ನೌಕರರು ಇಡೀ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ದುರಂತ ಅಂತಂದ ಹೇಳಿದ್ರೆ ಅವರಿಗೆ ಸರಿಯಾಗಿರ್ತಕ್ಕಂತ ವೇತನ ಸಿಗ್ತಾ ಇಲ್ಲ. ಇವತ್ತು ಏಜೆನ್ಸಿಗಳು ಒಂದ್ ಕಡೆ ಮೋಸ ಮಾಡ್ತಾ ಇದಾವು. ಇವತ್ತು ಏಜೆನ್ಸಿ ನಮ್ಗೆ ಬೇಡವೇ ಬೇಡ, ನಮ್ಗೆ ನೇರ ಪಾವತಿ ಆಗ್ಬೇಕಂತಂದೇಳಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಇವತ್ತು NGOಗಳ ಮೂಲಕ ಇವತ್ತು ಸುಮಾರು 20,000 ರಿಂದ 21,000 ರೂಪಾಯಿ ಅವರಿಗೆ ಪೇಮೆಂಟ್ ಬರ್ತಾ ಇದೆ. 21,000 ರೂಪಾಯಿ ಪೇಮೆಂಟ್ ನಲ್ಲಿ ಇವತ್ತು GST, ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರದ ಮತ್ತೆ NGO ಅಲ್ಲಿರ್ತಕ್ಕಂಥ ಅನೇಕ ಶುಲ್ಕಗಳು ಕಟ್ಟಾಗಿ ಇವ್ರ ಕೈಗೆ ಸಿಗ್ತಕ್ಕಂಥದ್ದು ಕೇವಲ 12,500 ಮಾತ್ರ. ಹಾಗಾಗಿ ಇವತ್ತು ನಾವು ಹೇಳಕೊಂಡಿರೋದು ಏನಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಅನೇಕ ನೌಕರರಿದ್ದೀವಿ. ಮತ್ತೆ ಇನ್ನೊಂದ್ ಕಡೆ ಇವತ್ತು ಮುಂದುವರೆದು ಇವತ್ತು ಇಡೀ ರಾಜ್ಯದ ಯಾವ ಜಿಲ್ಲೆಗಳಲ್ಲಿ ಸಹ ಬಾಂಡ್ ವಸೂಲಿ ಮಾಡ್ತಾ ಇಲ್ಲ. ಇವತ್ತಾದ್ರೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಮತ್ತು ಕ್ರೈಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಇವತ್ತು ಬಾಂಡ್ ತೆಗೆದುಕೊಳ್ಳೋ ಪದ್ಧತಿಯನ್ನ ಇವತ್ತು ರೂಢಿ ಮಾಡಿದ್ದಾರೆ. ಇವತ್ತು ಬಾಂಡ್ ನಲ್ಲಿ ಏನ್ ಬರ್ಸ್ಕೊಂತ ಇದ್ರ ಅಂತ ಹೇಳಿದ್ರೆ ಇವತ್ತು ನಾವು ಅನೇಕ ಸಮ ನಾವು ಕೊಡ್ತೀವಿ, ಬಾಂಡ್ ಕೊಡಂಗಿಲ್ಲ ಅನ್ನಂಗಿಲ್ಲ. ಆದ್ರೆ ಇವತ್ತು ದುರಂತ, ಇವತ್ತು ಅವ್ರ ಬಾಂಡ್ ನಲ್ಲಿ ಇವತ್ತು ಅಡಿಗೆ ಸಮಯದಲ್ಲಿ ಆಗ್ಲಿ ಅಥವಾ ಅಡುಗೆ ಕೆಲಸದಲ್ಲಿ ಆಗ್ಲಿ ಏನಾದ್ರೂ ಕೆಲಸ ಮಾಡುವಾಗ ಏನಾದ್ರು ತೊಂದರೆಗಳಾಗಿ ಏನಾದ್ರು ಅವ್ರು ಬಿದ್ದು ಅಥವಾ ಏನಾದ್ರು ಗಾಯಗೊಂಡ್ರೆ ಅಥವಾ ತೀರ್ಕೊಂಡ್ರೆ ಇದಕ್ಕೆ ಶಾಲೆನೂ ಸಂಬಂಧ ಇಲ್ಲ, ಹಾಸ್ಟೆಲ್ ಸಂಬಂಧ ಇಲ್ಲ, ಸರ್ಕಾರನೂ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಬಾಂಡ್ ನಲ್ಲಿ ಬರ್ಕೊಡ್ಬೇಕಂತೆ. ಇದು ಯಾವ ನ್ಯಾಯ? ಹಾಗಾಗಿ ಇವತ್ತು ನಾವ್ ಹೇಳ್ತಾ ಇದೀವಿ, ಇವತ್ತು ಪ್ರಜಾಪ್ರಭುತ್ವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ. ಈ ರೀತಿ ಬಾಂಡ್ ಬರ್ಸೋದು ತಪ್ಪು, ಬಾಂಡ್ ಅನ್ನ ಕೈ ಬಿಡ್ಬೇಕಂತಂದೇಳಿ NGO ಹೇಳ್ತೀವಿ, ಮತ್ತೆ ಮಾನ್ಯ ಸಂಬಂಧಪಟ್ಟಿರ್ತಕ್ಕಂಥ ಕ್ರೈಸ್ನ ಮತ್ತು ಅಲ್ಪಸಂಖ್ಯಾತರ ಪ್ರಾಂಶುಪಾಲರಿಗೆ ಹೇಳ್ತಾ ಇದೀವಿ. ಹಾಗಾಗಿನೇ ಮತ್ತೆ ಮುಂದುವರೆದು ಹೇಳೋದು ಅಂತ ಹೇಳಿದ್ರೆ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಇವತ್ತು ಅನೇಕ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ದುರಂತ ಇವತ್ತು ಅವರಿಗೆ ಸರಿಯಾಗಿರ್ತಕ್ಕಂಥ ವೇತನ ಪಾವತಿ ಆಗ್ತಾ ಇಲ್ಲ. ಇವತ್ತು ನಾವು ಮೊನ್ನೆ ಹೋರಾಟ ಮಾಡಿ 9 ತಿಂಗಳ ವೇತನ ಹಾಕ್ಸ್ಕೊಂಡಿದ್ವಿ. ಆದ್ರೆ ಇನ್ನು ಮುಂದೆ ಇವತ್ತು ಮನ ಬಂದಂತೆ ಸಿಬ್ಬಂದಿಗಳನ್ನ ತೆಗೆಯೋದಾಗಿರ್ಲಿ, ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿ ಅನೇಕ ಸಿಬ್ಬಂದಿಗಳನ್ನ ತೆಗೆದು ಮತ್ತೆ 2 ತಿಂಗಳ 3 ತಿಂಗಳ ಬಿಡಿ ಅಂತ ಹೇಳ್ತಾ ಇದಾರೆ. ಆದ್ರೆ ಇವತ್ತು ಅದನ್ನೇ ನಂಬಿಕೊಂಡು ಅನೇಕ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದಾರೆ. ಇವತ್ತು ಅವ್ರ ಉಪಜೀವನ ನಡಿಬೇಕಾಗಿದೆ, ಶಾಲಾ ಶಿಕ್ಷಣ ನಡಿಬೇಕಾಗಿದೆ, ಮಕ್ಕಳ ಶಿಕ್ಷಣ, ಇವೆಲ್ಲವನ್ನ ಇಟ್ಕೊಂಡು ಮಾನ್ಯ ಶಾಸಕರು ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು ಮತ್ತೆ ಇವ್ರ ಜೊತೆ ನಿಲ್ಬೇಕಂತಂದೇಳಿ ಮಾನ್ಯ ಶಾಸಕರೇ ನಾವು ಮನವಿ ಮಾಡ್ಲಿಕ್ಕೆ ಬಂದಿದ್ವಿ. ಶಾಸಕರ ಜೊತೆಗೆ ಮುಖ್ಯವಾಗಿರ್ತಕ್ಕಂಥ 4 ಅಧಿಕಾರಿಗಳು ಇಲ್ಲಿಗೆ ಬರ್ಬೇಕು. ಇವತ್ತು 4 ಅಧಿಕಾರಿಗಳ ಕುತಂತ್ರದಿಂದ ಇವತ್ತು ನಮ್ಮ ನೌಕರರಿಗೆ ಕಿರುಕುಳ ಆಗ್ತಾ ಇದೆ. ಇವತ್ತು ಇಲ್ಲಿರ್ತಕ್ಕಂಥ ಅನೇಕ ನೌಕರರು ಅದನ್ನ ಹೇಳ್ಕೊಳಕ್ ಮುಂದೆ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲಿ ನಮ್ಮನ್ನ ಕೆಲಸ ತೆಗಿಸ್ಬಿಡ್ತಾರೆ ಏನೋ, ಏನಾದ್ರೂ ಮಾತಾಡಿದ್ರೆ ನಾಳೆ ನೀವು ಕೆಲಸಕ್ಕೆ ಬರ್ಬೇಡ್ರಿ ಅಂತ ಅಂತಕ್ಕಂಥ ಪ್ರಾಚಾರ್ಯರು ವಾರ್ಡನ್ಗಳಿದ್ದಾರೆ. ಹಾಗಾಗಿ ಅದನ್ನು ಸಹ ನಾವು ಇವತ್ತು ಖಂಡನೆ ಮಾಡಬೇಕಾಗಿದೆ. ಇವೆಲ್ಲ ಸುಮಾರು ಒಂದು 21 ಬೇಡಿಕೆ ಇದಾವೆ. ಇವತ್ತು ನಮಗೆ ನೇರ ಪಾವತಿ ಆಗ್ಬೇಕು. ಸರ್ಕಾರ 10,000 ಕೊಡ್ಲಿ, ಅದನ್ನ ಸರ್ಕಾರ ನೇರವಾಗಿ ಅಕೌಂಟ್ಗೆ ಹಾಕ್ಬೇಕಂತ ಹೇಳಿ ನಮ್ಮ ಬೇಡಿಕೆ ಇದೆ. ಮತ್ತೆ ಅದ್ರ ಜೊತೆಗೆ ಇವತ್ತು ಸರ್ಕಾರ ಏಜೆನ್ಸಿ ಕೊಟ್ಟು ಏಜೆನ್ಸಿ ಮೂಲಕ ನಮಗೆ ಹಾಕುವ ನಿಟ್ಟಿನಲ್ಲಿ ಇವತ್ತು 8-10 ಸಾವಿರ ರೂಪಾಯಿ ಅಲ್ಲೇ ಪೋಲಾಗುತ್ತೆ. ಹಾಗಾಗಿ ಇದೆಲ್ಲದೂ ಸಹ ನಾವು ಒತ್ತಾಯ ಮಾಡ್ತಾ ಇದೀವಿ, ಮಾನ್ಯ ಶಾಸಕರಲ್ಲಿ ಹೇಳ್ತಾ ಇದೀವಿ. ಇಡೀ ರಾಜ್ಯಾದ್ಯಂತ ನಮ್ದು ಇದೇ ತಿಂಗಳು 23ಕ್ಕೆ ದೊಡ್ಡ ಮಟ್ಟದ ಹೋರಾಟವನ್ನ ಬೆಂಗಳೂರಿನ ಸಿದ್ದರಾಮಯ್ಯ ಮನೆ ಮುಂದೆ ಮಾಡ್ಬೇಕಂತ ಅನ್ಕೊಂಡಿದೀವಿ. ಯಾಕಂತಂದ್ರೆ ಹಿಂದೆನೂ ಸಹ ನಮಗೆ ಇವತ್ತು ಸುಮಾರು ಜನ ಬೆಳಗ್ಗೆ 4 ಗಂಟೆಗೆ ಹೋಗಿ ರಾತ್ರಿ 10 ಗಂಟೆವರೆಗೆ ದುಡಿತಾರೆ ಹಾಸ್ಟೆಲ್ಗಳಲ್ಲಿ, ಶಾಲೆಗಳಲ್ಲಿ. ಆದ್ರೆ ವೇತನ ಮಾತ್ರ ಅವರಿಗೆ ಕೈ ಸಿಗೋದು ಕೇವಲ 12,000 ರೂಪಾಯಿ ಮಾತ್ರ. ಅದೇ ಬೇರೆ ಬೇರೆ ನಾವು ಇವತ್ತು ನೋಡ್ಬೋದು, ನೀವು ಬೇರೆ ಬೇರೆ ಇಲಾಖೆಗಳಲ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ವೇತನ ಎಷ್ಟು ಸಿಗ್ತಾ ಇದೆ. ಇವತ್ತು ಗ್ರಾಮ ಪಂಚಾಯತ್ ಕೆಲಸ ಮಾಡ್ತಕ್ಕಂಥ ಅವ್ರಿಗೆ ಸೇವಾ ಭದ್ರತೆ ಇದೆ, ಅವರಿಗೆಲ್ಲ ವೇತನ ಸರಿಯಾಗಿ ಕೊಡ್ತಾ ಇದ್ದಾರೆ. ಆದ್ರೆ ದುರಂತ ಹಾಸ್ಟೆಲ್ ಅಂದ ತಕ್ಷಣ ನಮ್ಮನ್ನ ಕೀಳಾಗಿ ಕಾಣ್ತಕ್ಕಂಥ ಇವತ್ತು ಸ್ಥಿತಿ ಮುಂದಾಗಿದೆ. ಅದಿವೆಲ್ಲವನ್ನ ನಾವು ಖಂಡಿಸಿ ಮಾನ್ಯ ಶಾಸಕರ ಮೂಲಕ ಎಲ್ಲಾ ಅಧಿಕಾರಿಗಳಿಗೆ ಮತ್ತೆ ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ನೀವು ಬಡವರ ಪರವಾಗಿರ್ಬೇಕಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದೀವಿ.